ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಜೋಡುಗುಡಿಯ ಹತ್ತಿರ ಬಸ್ ತಡೆದು ವಿದ್ಯಾರ್ಥಿಗಳ pratibhatane. ಸರಿಯಾದ ಸಮಯಕ್ಕೆ ಬಸ್ ಬರದ ಕಾರಣ ರಸ್ತೆಗೆ ಇಳಿದು pratibhatane ಮಾಡಿದ ವಿದ್ಯಾರ್ಥಿಗಳು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ನೂರಾರು ವಿದ್ಯಾರ್ಥಿಗಳು ಇಂಡಿ ವಿಜಯಪುರ ರಾಜ್ಯ ಹೆದ್ದಾರಿ ಜೋಡುಗುಡಿಯ ಬಳಿ ಬಸ್ ತಡೆದು pratibhatane ಮಾಡಿದರು. ಇಂಡಿಯಿಂದ ವಿಜಯಪುರಕ್ಕೆ ಹಾಗೂ ವಿಜಯಪುರದಿಂದ ಇಂಡಿಗೆ ಹೋಗುವ ಎಲ್ಲ ಬಸ್ಸುಗಳು ತಡವಲಗ ಮಾರ್ಗವಾಗಿ ಚಲಾಯಿಸಬೇಕು ಎಂದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಜಿಲ್ಲಾ ಅಧಿಕಾರಿಗಳ ಆದೇಶ ಇದ್ದರೂ ಕೂಡ ಬಸ್ ಚಾಲಕರು ಹಾಗೂ ನಿರ್ವಾಹಕರು ಆದೇಶಕ್ಕೂ ನಮಗೂ ಯಾವುದೇ ತರಹದ ಸಂಬಂಧವಿಲ್ಲ ಎಂಬಂತೆ ಕಾನೂನು ಉಲ್ಲಂಘಿಸಿ ತಡವಲಗ ಗ್ರಾಮಕ್ಕೆ ಬರದೆ ಜೋಡುಗುಡಿಯ ಮೂಲಕ ಇಂಡಿ ಹಾಗೂ ವಿಜಯಪುರಕ್ಕೆ ಹೋಗುತ್ತಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಕಾಲೇಜಿಗೆ ಹೋಗಲು ಅನಾನುಕೂಲವಾಗುತ್ತದೆ. ಇದನ್ನು ಸಹಿಸದ ನೂರಾರು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ದಿಢೀರನೆ ರಸ್ತೆಗೆ ಇಳಿದು ಕೆಲವು ಬಸ್ಸುಗಳನ್ನು ತಡೆದು pratibhatane ಮಾಡಿದರು. ನಂತರ ಈ ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಂಡಿ ಘಟಕದ ವ್ಯವಸ್ಥಾಪಕರಾದ ಎಸ್ ಜಿ ಬಿರಾದಾರ್ ಅವರು pratibhatane ನಿರತ ವಿದ್ಯಾರ್ಥಿಗಳ ಸ್ಥಳಕ್ಕೆ ಆಗಮಿಸಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಆಲಿಸಿ ನಂತರ ಮಾತನಾಡಿದ ಅವರು, ಇನ್ನು ಮುಂದೆ ತಡವಲಗ ಗ್ರಾಮಕ್ಕೆ ಇಂಡಿ ಹಾಗೂ ವಿಜಯಪುರ ಘಟಕದ ಎಲ್ಲ ಬಸ್ಸುಗಳನ್ನು ತಡವಲಗ ಮಾರ್ಗವಾಗಿ ಚಲಾಯಿಸಲು ಇಂದಿನಿಂದ ಒಂದು ಆದೇಶವನ್ನು ಹೊರಡಿಸಲಾಗುವುದು. ಇನ್ನು ಮುಂದೆ ಯಾವ ಶೆಡ್ಯೂಲ್ ನಂಬರಿನ ಬಸ್ಸುಗಳು ತಡವಲಗ ಮಾರ್ಗವಾಗಿ ಚಲಿಸುತ್ತವೆ ಎಂಬ ಆದೇಶ ಪ್ರತಿಯೊಂದನ್ನು ಹೊರಡಿಸಿ ಆ ಪ್ರತಿಯನ್ನು ತಮಗೆ ನೀಡಲಾಗುವುದು. ಇನ್ನು ಮುಂದೆ ಬಸ್ಸಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲಾಗುವುದು. ತಾವುಗಳು ಕೂಡ ನಮ್ಮೊಂದಿಗೆ ಸಹಕರಿಸಬೇಕು ಹಾಗೂ ಇಂದಿನಿಂದ ಜೋಡುಗುಡಿಯ ಹತ್ತಿರ ಒಬ್ಬ ಬಸ್ ಸಾರಿಗೆ ನಿಯಂತ್ರಕನನ್ನು ನೇಮಿಸಲಾಗಿದೆ ಎಂದು ಹೇಳಿದರು. ಈ ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನಂದ ವಾಲೇಕರ್ ಅವರು ವಿದ್ಯಾರ್ಥಿಗಳಿಗೆ ಸಮಾಧಾನಪಡಿಸಿ ವಿದ್ಯಾರ್ಥಿ ಸಮಸ್ಯೆಗಳನ್ನು ಆಲಿಸಿ ಸ್ಪಂದಿಸಿದ ಅಧಿಕಾರಿಗಳನ್ನು ಅಧಿಕಾರಿಗಳೊಂದಿಗೆ ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಸಮಾಧಾನಪಡಿಸುವಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಯಂತ್ರಕರಾದ ಸುರೇಶ್ ಚನಗೊಂಡ, ಎಲ್ ಆರ್ ರಾಠೋಡ್, ಯಲ್ಲಪ್ಪ ಬೀಸೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತಿನ ವಿಷಯನೇ ಗೊತ್ತಿಲ್ರಿ.
ಇಡೀ ಒಂದು ಭಾಳ ಒಂದು ಕೆಟ್ಟದಂಥ ರೋಡ್ಗಳಿವೆ. ಅದಕ್ಕೆ ನಾವು ಬಿಡೋಕ್ಕಂತ ಹೇಳೋಕ್ಕಾಗಲ್ಲ, ನಾವು ಬಿಡ್ತೀವಿ. ಟಯರ್ಗಳು ಹೊಡಿತವೆ, ಪಾಟಗಳು ಹೋಗ್ತವೆ, ಅವೆಲ್ಲ ರಿಪೇರಿ ನಾವೆಲ್ಲ ಮಾಡ್ತೀವಿ. ಅದು ಅದನ್ನೆಲ್ಲ ಮಾಡಿ ಈಗ ಒಂದು ನೂರು ಬಸ್ಗಳು ಮಾಡಿದ್ದೇವೆ. ಇನ್ನೂ ಕೂಡ ಬಿಜಾಪುರ ಇಂಡಿಗೆ ನಾವು ಈಗೇನು ನಾನ್ ಸ್ಟಾಪ್ ಬಸ್ ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಸ್ಟಾಪ್ ಕೊಡುವಂಥ ಬಸ್ಗಳು ಒಂದು ಐದು ಬಸ್ಸುಗಳು ಹಾಕುವಂಥ ವ್ಯವಸ್ಥೆ ಶೀಘ್ರದಲ್ಲೇ ಮಾಡ್ತೀವಿ ನಾವು.
ಒಂದು ಎರಡನೇದು, ಶಾಲಾ ಮಕ್ಕಳಿಗೆ ನಾವು ಯಾರೇ ಒಂದೇ ಫೋನ್ ಮಾಡಿದ್ರು ಕೂಡ ನಾನು ರೆಸ್ಪಾಂಡ್ ಮಾಡ್ತೀನಿ. ಇಮಿಡಿಯೇಟಾಗಿ ಅವ್ರಿಗೆ ಬಸ್ ಬಿಡುವಂಥ ವ್ಯವಸ್ಥೆ ಮಾಡ್ತೀನಿ. ಇಲ್ಲಿವರೆಗೆ ನಮಗೆ ಯಾವುದೂ ಸಮಸ್ಯೆ ಬಂದಿಲ್ಲ. ಬಂದು ತಡವಲ್ಗ ಬರಲ್ಲ ಅಂತ ಫೋನ್ ತಡವಲ್ಗ ವಾಯ ಬರಲಿ ಅಂತ ಫೋನ್ ಮಾಡ್ತಾರೆ. ಸಾಕಷ್ಟು ಜನ ಫೋನ್ ಮಾಡ್ತಾರೆ. ನಾನು ಎಲ್ಲರಿಗೂ ಕೂಡ ರೆಸ್ಪಾಂಡ್ ಮಾಡ್ತೇನೆ. ಯಾಕಂದ್ರೆ ಇದೊಂದು ದೊಡ್ಡ ಸಂಸ್ಥೆ, ಇದು ನಿಮ್ಮ ಸಂಸ್ಥೆ, ನೀವೇ ಬೆಳೆಸ್ಬೇಕಿದೆ.
ಅಲ್ಲಿ ಎಕ್ಸ್ಟ್ರಾ ಬಸ್ಸಾರ ಬಿಡ್ರಿ ಅಥವಾ ನಮಗೆ ಪ್ರತಿಯೊಂದು ಬಸ್ ವಯ ಐಸ್ರಿ ಅಂತೇಳಿ ಎ ಸಿ ಮುಂದೆ K S R T C ಒಳಗೆ ಕೊಟ್ಟಿವ್ರಿ.
ಹ್ಞೂ ಒಂದು ಅರ್ಜಿ ಕೊಟ್ಟಿರಿ?
ಇಪ್ಪತ್ತಾರನೇ ತಾರೀಕು ರೀ, ಜೂನ್ ಇಪ್ಪತ್ತಾರು ಕೊಟ್ಟಿವಿ.
ಹಾಂ, ಅದಕ್ಕೇನೋ ಸ್ಪಂದನೆ.
ಇನ್ನೂ ಯಾವುದೇ ರೀತಿ ರೆಸ್ಪಾನ್ಸ್ ಬಂದಿಲ್ಲ. ಅದಕ್ಕೆ ಸ್ಟ್ರೈಕ್ ಮಾಡತ್ತೀವಿ ನಾವು.